ನಾನು ಸರ್ಕಾರಿ ಕನ್ನಡ ಶಾಲೆ ಉಳಿಸಿ ಅಭಿಯಾನದಡಿ ರಾಜ್ಯ ಪ್ರವಾಸ ಮಾಡ್ತಿದ್ದೀನಿ. ಎರಡನೇ ಬಾರಿ ಇವಾಗ ಕಲಬುರಗಿ ಜಿಲ್ಲೆಗೆ ಬಂದಿದ್ದೀನಿ. ಇವಾಗ ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನ ಸ್ವಂತ ಗ್ರಾಮದಲ್ಲಿ ಕನ್ನಡ ಶಾಲೆಗೆ ಸುಣ್ಣ ಬಣ್ಣ ಬಳಿಯುವಂಥ ಕಾರ್ಯವನ್ನು ನಾವು ನಮ್ಮ ತಂಡದಿಂದ ನಾವು ಮಾಡ್ತಾ ಇದ್ದೀವಿ. ಹೋದ ಸಾರಿ ಬಂದಾಗಲೂ ಕೂಡ ನೀವೆಲ್ಲ ನಮಗೆ ಪ್ರೀತಿ, ಸಹಕಾರ, ಗೌರವ ಕೊಟ್ಟಿದ್ರಿ. ಈಗಲೂ ಕೂಡ ಅದೇ ಒಂದು ಸಹಕಾರ ಕೊಟ್ಟರೆ ನಾವು ಇನ್ನಷ್ಟು ಕಾರ್ಯಗಳು ಮಾಡೋಕ್ಕೆ ಪ್ರೇರಿತರಾಗ್ತೀವಿ ಅಂತ.
ಸೊ ಅದು ಒಂದೇ ಶಾಲೆ ಯಾಕೆ ಇದು ಎಷ್ಟು ಶಾಲೆ ಅದು ಒಂದೇ ಶಾಲೆ ಯಾಕೆ ಪ್ರಿಫರ್ ಮಾಡಿದ್ರು?
ಸರ್, ಇವಾಗ ನಮಗೆ ಮಾಹಿತಿ ಬಂದಿದ್ದು ಮೊದಲು ಆ ಶಾಲೆ, ತದಾದ ನಂತರ ಬೇರೆ ಬೇರೆ ಶಾಲೆಗಳು ಕೂಡ ಕಾಯಕಲ್ಪವನ್ನು ಕಲ್ಪಿಸ್ತೀವಿ.
ನೀವು ವಿಸಿಟ್ ಮಾಡಿದರೆ ಅಲ್ಲಿ ಸಾಕಷ್ಟು ಶಾಲೆಗಳು.
ಹೌದು, ತುಂಬಾನೇ. ಈ ಕಲ್ಯಾಣ ಕರ್ನಾಟಕ ಭಾಗ, ಉತ್ತರ ಕರ್ನಾಟಕ ನಮ್ದೇನಿದೆ ಕನ್ನಡ ಶಾಲೆಗಳು ತುಂಬಾನೇ ಹಾಳಾಗಿದ್ದಾವೆ.
ಅಲ್ಲಿಂದ ಪ್ರಾರಂಭ.
ಅದರಿಂದ ಈಗ ಮೊದಲು ಸ್ವಂತ ಶಾಲೆಯಿಂದ ನಾವು ಪ್ರಾರಂಭ ಮಾಡೋಣ ಅಂತ.
ಸೊ ನೀವು ಸರ್ಕಾರ ನಿಮ್ಮ ವತಿಯಿಂದ ಏನೋ ಮೆಸೇಜ್ ಕೊಡ್ಬೇಕಂತೀರಾ? ನಾನು ಸರ್ಕಾರ ಕೂಡ ಇದು ಎಚ್ಚೆತ್ತು ವಹಿಸಿ ಇದು ಮಾಡಬೇಕು.
ಖಂಡಿತ ನಮ್ಮ ಹೋರಾಟನೂ ಅದೇ, ಕನ್ನಡ ಶಾಲೆಗಳಿಗೆ ಹೆಚ್ಚಿನ ಅನುದಾನ ಬರಬೇಕು, ಗುಣಮಟ್ಟದ ಶಿಕ್ಷಣ ಸಿಗ್ಬೇಕನ್ನೋದೇ ನಮ್ಮ ಹೋರಾಟ. ಆದ್ರೆ ಈ ಮೂಲಕ ಒಂದು ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ನಾವು ಎಷ್ಟು ಹೋರಾಟಗಳು ಮಾಡಿದ್ರು ಅವರು ತಲೆಯಲ್ಲಿ ಹಾಕೊಳ್ಳಲ್ಲ, ಮನವಿ ಪತ್ರ ನೋಡ್ತಾರೆ, ಎಸೆದ್ ಬಿಡ್ತಾರೆ ಅಷ್ಟೇ. ಒಂದು ಹೋರಾಟ ಜನಗಳ ಕಣ್ಣಿಗೆ ಕಾಣ್ಲಿ, ಸಾರ್ವಜನಿಕರು, ಬಡ ಜನರು ಏನೆಲ್ಲ ಕಷ್ಟ ಪಡ್ತಿದ್ದಾರೆ ಅದೆಲ್ಲ ಜನಗಳಿಗೆ, ಅವ್ರಿಗೆ, ರಾಜಕೀಯ ವ್ಯಕ್ತಿಗಳಿಗೆ ಗೊತ್ತಾಗ್ಲಿ ಅಂತಾನೆ ಈ ಕಾರ್ಯವನ್ನು ಮಾಡ್ತಾ ಇದ್ದೀವಿ.
ಮೇಡಮ್, ಈಗ ಒಂದು ಶಾಲೆ ಅಂದರೆ ಕಲರಿಂಗ್ ಮಾಡ್ಬೇಕಂದ್ರೆ ಎಷ್ಟು ಖರ್ಚಾಗುತ್ತೆ ನಿಮಗೆ?
ಸರ್, ಶಾಲಾ ವಿಸ್ತೀರ್ಣದ ಮೇಲೆ ಆಗುತ್ತೆ. ಒಂದೊಂದು ಶಾಲೆಗೆ 50,000, 80,000, ಲಕ್ಷ, 2-3 ಲಕ್ಷದವರೆಗೂ ಹೋಗಿದೆ ಸರ್ ಅಮೌಂಟ್.
ಇಲ್ಲ, ಈ ಅಮೌಂಟ್ ಕಂಟ್ರೋಲ್ ಅಂದ್ರೆ ನಿಮ್ಮ ನಿಮ್ಮ ಇದ್ರಲ್ಲಿ ಹಾಕ್ಬೇಕಾ ಅಥವಾ
ಕಾಂಟ್ರಿಬ್ಯೂಷನ್ ಅಂದ್ರೆ ಅದು ಊರಿನ ಹಿರಿಯರು ಮತ್ತೆ ಹಳೆ ವಿದ್ಯಾರ್ಥಿಗಳು, ಶಾಲಾ ಶಿಕ್ಷಕರು, SDM sir ಎಲ್ಲ ಸೇರ್ಬಿಟ್ಟು ಅವ್ರು ಅಮೌಂಟ್ ಕಲೆಕ್ಟ್ ಮಾಡ್ಬಿಟ್ಟು ಶಾಲೆಗೆ ಸುಣ್ಣ ಬಣ್ಣ ತಯಾರಿ ಮಾಡಿರ್ತಾರೆ. ನಾವು ಹೋಗ್ಬಿಟ್ಟು ಸುಣ್ಣ ಬಣ್ಣ ಬಳಿಯೋರು. ಯಾಕಂದ್ರೆ ಮೊದಲು ಒಂದು 10 ಶಾಲೆಗಳಿಗೆ ನಾವು ಸ್ವಂತವಾಗಿ ಮಾಡಿದ್ವಿ. ತದಾದ ನಂತರ ಈಗ ನನ್ಗೆ ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲ, ನನ್ಗೆ ಹಣದ ಮೂಲ ಇಲ್ಲ, ಈ ಕಡೆ ನನಗೆ ರಾಜಕೀಯ ಬ್ಯಾಕ್ಗ್ರೌಂಡ್ ಇಲ್ಲ, ಅಧಿಕಾರನೂ ಇಲ್ಲ. ಆದ್ರಿಂದ ಒಂದು ಬಡತನದಲ್ಲಿ ಬಂದಿರುವಂತ ಯುವಕರು ಯಾವ ತರ ಒಂದು ಸೇವೆ ಸಲ್ಲಿಸ್ಬೋದು, ಒಂದು ಸಮಾಜಕ್ಕೆ ನಾವು ಶ್ರಮವನ್ನು ಮಾತ್ರ ಕೊಡ್ಬೋದು. ಅವ್ರು ಪೇಂಟ್ ಕೊಡಿಸ್ತಾರೆ, ಬಣ್ಣ ಅವ್ರದ್ದು, ಕುಂಚ ನಮ್ದು ಅನ್ನೋ ತರ ಸೇವೆ ಮಾಡ್ತಾ ಇದೀವಿ.
ಸೊ ನೀವು ಯಾವ್ದಾರ ಅಪೀಲ್ ಮಾಡ್ಬೇಕಂತೀರಾ? ಸೊ ಯಾರು ಇಂಟ್ರೆಸ್ಟ್ ಈ ಥರ ಮಾಡ್ಬೇಕಂತ ನಿಮ್ಮ ಜೊತೆ ಸಹಕಾರ ಮಾಡ್ಬೇಕಂತ.
ಖಂಡಿತ. ಒಂದು ಮಾಹಿತಿ ಏನಂದ್ರೆ, ಜನಗಳಿಗೆ ವಿಶೇಷ ಸೂಚನೆ ಒಂದು ಕೊಡಕ್ಕೆ ಇಷ್ಟಪಡೋದೇನಂದ್ರೆ, ಅನು ಅಕ್ಕ ಬಂದಿದ್ದಾಳೆ ನಮ್ ಕಲಬುರ್ಗಿಗೆ, ಸಹಕಾರ ಕೊಡ್ಬೇಕು, ಆ ಅನು ಅಕ್ಕರ ಜೊತೆ ಅದು ಇದು ಅಕೊಮಡೇಷನ್ ಮಾಡ್ಕೊಡ್ಬೇಕು ಅನ್ನೋದು ಬೇಡ. ನಮ್ಗೆ ಯಾವುದೇ ಬೇಡ, ನಮ್ಗೆ ಸರ್ಕಾರಿ ಶಾಲೆಗಳಲ್ಲೇ ಉಳ್ಕೋತೀವಿ. ನಮ್ಗೇನು ನಿಮ್ ನಿಮ್ ಊರುಗಳನ್ನ ನೀವು ಸ್ವಚ್ಛವಾಗಿ ಇಟ್ಕೊಂಡ್ಬಿಟ್ರೆ ನಮ್ಗೆ ಅದು ಖುಷಿನೇ. ನಾನ್ ಬಂದೆ, ಒಂದ್ ಪತ್ರಿಕೆಗೋಷ್ಠಿ ಮಾಡಿದೆ, ಜನಗಳಲ್ಲಿ ಒಂದ್ ಪ್ರಚಾರ ತಗೊಂಡೆ, ಹೋದೆ ಅನ್ನೋ ತರ ಆಗತ್ತೆ. ನಮ್ಮ ಕೆಲ್ಸಗಳು ಅದು ಕಾರ್ಯರೂಪಕ್ಕೆ ಬಂದಾಗ, ಕಾರ್ಯರೂಪದಲ್ಲಿ ಸಾಗ್ದಾಗ ಮಾತ್ರ ಅದಕ್ಕೆ ಒಂದು ಗೌರವ ಇರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಶಿಕ್ಷಣವೇ ಸಾಕಷ್ಟು ಗುಣಮಟ್ಟ ಕೆಳಗೆ ಹೋಗಿದೆ. ಸೊ ಅದಕ್ಕೆ ಇಂಪ್ರೂವ್ ಮಾಡ್ಲಿಕ್ಕೆ ಏನಾರು ಮಾಡ್ಬೇಕು?
ಸರ್ಕಾರಿ ಶಾಲೆಗಳಿಗೆ?
ಸರ್ಕಾರಿ ಶಾಲೆಗಳಲ್ಲಿ ಸರ್ ಗುಣಮಟ್ಟದ ಶಿಕ್ಷಣ ನಿಜವಾಗ್ಲೂ ಇಲ್ಲ. ತುಂಬಾ ಸರ್ಕಾರಿ ಶಾಲೆಗಳಲ್ಲಿ ಇದು ವಿದ್ಯಾರ್ಥಿಗಳ ಇದು ಶಿಕ್ಷಕರ ಕೊರತೆ ಆಗಿರ್ಬೋದು, ತುಂಬಾನೇ ಇದೆ. ಆದ್ರಿಂದ ಇನ್ನೂ ಗುಣಮಟ್ಟದ ಶಿಕ್ಷಣ ಸಿಗ್ಬೇಕು, ಅನುದಾನ ಹೆಚ್ಚಿಗೆ ಅನುದಾನ ಬರ್ಬೇಕು. ಹೇಳ್ಬೇಕಂದ್ರೆ ಸರ್ಕಾರಿ ಶಾಲೆಗಳಿಗೆ ಖಾಸಗಿ ಶಾಲೆಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ತುಂಬಾ ಗ್ರಾಜುಯೇಟ್ ಟೀಚರ್ಸ್ ಎಲ್ಲ ಸರ್ಕಾರಿ ಕನ್ನಡ ಶಾಲೆಯಲ್ಲೇನೆ ಸಿಗೋದು. ಆದ್ರೆ ನಮ್ಮ ಜನ ವ್ಯಾಮೋಹಕ್ಕೆ ಒಳಗಾಗ್ಬಿಟ್ಟು ಖಾಸಗಿ ಶಾಲೆಗಳಿಗೆ ಹೋಗ್ತಾ ಇದಾರೆ. ಹಾಗಂತ ಅವ್ರನ್ನ ನಾವು ದೂಷಿಸ್ತಿಲ್ಲ. ಸರ್ಕಾರಿ ಶಾಲೆಗಳು ನಮ್ಮಂತ ಬಡವರಿಗೆ, ನಿರ್ಗತಿಕರಿಗಾಗಿ ಉಳಿದಿರುವಂತ ಬಹುದೊಡ್ಡ ಆಸ್ತಿಗಳು. ಯಾಕಂದ್ರೆ ಸರ್ಕಾರದಿಂದ ಬರುವಂತ ಸೌಲಭ್ಯಗಳನ್ನ ನಾವು ಸದುಪಯೋಗ ಮಾಡ್ಕೋಬೇಕು. ಇಲ್ಲಾಂದ್ರೆ ನಾವು ಓಟಾದ್ರೂ ಹಾಕೋದ್ಯಾಕೆ? ಅದೆಲ್ಲ ಹಾಕ್ಬಿಟ್ಟು ಅವ್ರನ್ನ ಗೆಲ್ಸಿರೋದ್ ಯಾಕೆ? ಅದೇ ಸರ್.
ಸೊ ನಿಮ್ಮ ಕಡೆಯಿಂದ ಒಂದು ಪಬ್ಲಿಕ್ ಅಪೀಲ್ ಲಾಸ್ಟ್.
ಏನು ಸಹಕಾರ ಮಾಡ್ಬೇಕು?
ಅದೇ ಕಲಬುರ್ಗಿ ಜನಗಳು ನನಗೆ ಯಾವಾಗಲೂ ಪ್ರೀತಿ ಗೌರವ ಹೀಗೆ ಕೊಡ್ತಾ ಇದ್ದೀರಲ್ಲ, ಅದೇ ಥರ ನಿಮ್ಮ ನಿಮ್ಮ ಶಾಲೆಗಳನ್ನು ನೀವು ಸ್ವಚ್ಛವಾಗಿ ಇಟ್ಕೋಬೇಕು. ನಿಮ್ಮ ನಿಮ್ಮ ಗ್ರಾಮಗಳನ್ನು ಸ್ವಚ್ಛವಾಗಿ ಇಟ್ಕೊಂಡ್ರೆ ಅದೇ ನನಗೆ ದೊಡ್ಡ ಗೌರವ. ನಾನು ಕಲಬುರ್ಗಿಗೆ ಯಾವಾಗಲೂ ಚಿರಋಣಿಯಾಗಿರ್ತೀನಿ. ನನಗೆ ಕರ್ನಾಟಕದಲ್ಲಿ ಸ್ವಲ್ಪ ತುಂಬ ಸಪೋರ್ಟ್ ಸಿಕ್ಕಿದ್ದು, ನಾನು ಮೊದಲೇ ಬಾರಿ ಈ ಕೆಲಸ ಪ್ರಾರಂಭ ಮಾಡಿದಾಗ ತುಂಬ ನನಗೆ ಸಪೋರ್ಟ್ ಸಿಕ್ಕಿದ್ದು ಕಲಬುರ್ಗಿಯಿಂದಾನೆ. ಮತ್ತು ಇವಾಗ 2-3 ವರ್ಷದ ನಂತರ ಬಂದಿದ್ದೀನಿ. ಈಗಲೂ ಅದೇ ಅದಕ್ಕಿಂತನೂ ಹೆಚ್ಚಿಗೆ ಸಪೋರ್ಟ್ ಸಿಗ್ತಿದೆ. ನಿಮ್ಮೆಲ್ರಿಗೂ ನಾನು ಚಿರಋಣಿಯಾಗಿರ್ತೀನಿ.
Thank you.